ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಪ್ರತಿಭಟನೆ. ಚಿಕ್ಕಮಗಳೂರು ಜಿಲ್ಲೆ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಬೆಂಗಳೂರು ಜಿಲ್ಲಾ ಸಮಿತಿ ಚಿಕ್ಕಮಗಳೂರು ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದ ಬಳಿ ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಅಪರ ಜಿಲ್ಲಾಧಿಕಾರಿ ನಾರಾಯಣ ರೆಡ್ಡಿ ಕನಕರೆಡ್ಡಿ ರವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದ್ರು ಹಾಗೂ ಕಾರ್ಮಿಕ ಇಲಾಖೆ ಅಧಿಕಾರಿ ಮೂಲಕ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ರವರಿಗೆ ಮನವಿ ಸಲ್ಲಿಸಿದ್ರು. ರಾಜ್ಯ ಜಂಟಿ ಕಾರ್ಯದರ್ಶಿ ಹಾಗೂ ಜಿಲ್ಲಾಧ್ಯಕ್ಷ ಶಿವಮೂರ್ತಿ ಎಸ್ ಮಾತನಾಡಿ, ಹಲವಾರು ವರ್ಷಗಳಿಂದ ಹೊರಗುತ್ತಿಗೆ ನೌಕರರಾಗಿ ಹಾಸ್ಟೆಲ್ ಮತ್ತು ವಸತಿ ಶಾಲೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕಾರ್ಮಿಕರಿಗೆ ಬೇಡಿಕೆಯನ್ನ ತಕ್ಷಣ ಸರ್ಕಾರ ಈಡೇರಿಸಬೇಕು ಹಾಗೂ ಕನಿಷ್ಠ ವೇತನ ಮೂವತ್ತಾರು ಸಾವಿರ ನೀಡುವುದು ಸೇರಿದಂತೆ ಹಾಗೂ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಯವರಿಗೆ ಹಲವಾರು ಬಾರಿ ನಾವು ಮನವಿ ಮಾಡಿ ಹೊರಗುತ್ತಿಗೆ ನೌಕರರ ಸಭೆಯನ್ನ ನಾಲ್ಕು ಇಲಾಖೆ ಉಪನಿರ್ದೇಶಕರು, ಕಾರ್ಮಿಕ ಇಲಾಖೆ ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳು, ಪ್ರಾಂಶುಪಾಲರು, ವಾರ್ಡನ್ಗಳು, ಏಜೆನ್ಸಿ ನೌಕರರು ಹಾಗೂ ಹೊರಗುತ್ತಿಗೆ ನೌಕರರು ನಮ್ಮ ಮತ್ತು ನಮ್ಮ ಸಂಘಟನೆಯೊಂದಿಗೆ ಸಭೆ ನಡೆಸಿ ಎಂದು ಹಲವಾರು ಬಾರಿ ಮನವಿ ಮಾಡಿದ್ರು. ಸಭೆ ಮಾಡದಿರುವುದು ಶೋಚನೀಯ ಸಂಗತಿ. ಈ ಬಾರಿ ಮನವಿ ಸ್ಪಂದಿಸದಿದ್ರೆ ಜಿಲ್ಲೆಯಾದ್ಯಂತ ಎಲ್ಲ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರು ಕೆಲಸ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಲಾಗುವುದು ಎಂದು ತಿಳಿಸಿದರು. ಮುಖಂಡರಾದ ರಾಜ್ಕುಮಾರ್, ರಂಗಸ್ವಾಮಿ, ರಮೇಶ್, ಅಣ್ಣಯ್ಯ, ಸುಧಮ್ಮ, ಪವಿತ್ರ, ಆಶಾ, ಕುಮಾರಮ್ಮ, ರಾಜಶೇಖರ್, ಶಶಿಕುಮಾರ್, ಇತರ ಹೊರಗುತ್ತಿಗೆ ಸಿಬ್ಬಂದಿಗಳು ಹಾಗೂ ಅತಿಥಿ ಶಿಕ್ಷಕರು ಹಾಜರಿದ್ದರು. ವರದಿ ಪ್ರದೀಪ್ ಹೆಚ್ ತರೀಕೆರೆ.
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಬೆಂಗಳೂರು ಚಿಕ್ಕಮಗಳೂರು ಜಿಲ್ಲಾ ಸಮಿತಿ ವತಿಯಿಂದ ಇಂದು ರಾಜ್ಯಾದ್ಯಂತ ನಮ್ಮ ಸಂಘಟನೆ ಕರೆ ಕೊಟ್ಟಿತ್ತು. ಹಾಗಾಗಿ ನಾವು ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಸಹ ನಾವು ಹೋರಾಟ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಹಾಗೂ ಕಾರ್ಮಿಕ ಇಲಾಖೆಯ ವತಿಯಿಂದ ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಸಹ ಮನವಿಯನ್ನು ಸಲ್ಲಿಸ್ಕೊಡ್ತಾ ಇದ್ವಿ. ನಮಗೆ ಮುಖ್ಯವಾಗಿ ನಮ್ಮ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಹಲವಾರು ಬೇಡಿಕೆಗಳನ್ನು ನಾವು ಇಟ್ಕೊಂಡ್ಬಿಟ್ಟು ಈಗ ಹಲವಾರು ವರ್ಷಗಳಿಂದ ನಾವು ನಿರಂತರವಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿರ್ತೀವಿ. ಹಾಗಾಗಿ ನಮಗೆ ಕನಿಷ್ಠ ವೇತನವನ್ನು ಸಹ ಇತ್ತೀಚೆಗೆ ಕಾರ್ಮಿಕ ಇಲಾಖೆಯವರ ವತಿಯಿಂದ ಸರ್ಕಾರದಿಂದ ಅದನ್ನು ಜಾರಿ ಮಾಡಿರ್ತಾರೆ. ಆದರೆ ಕೆಲವೊಂದು ಕಾನೂನಾತ್ಮಕ ತೊಡಕುಗಳಿಂದ ಅದನ್ನು ಪೆಂಡಿಂಗ್ ಇರ್ತದೆ. ಹಾಗಾಗಿಬಿಟ್ಟು ನಮಗೆ ಮುಖ್ಯವಾಗಿ ಏನು ಹನ್ನೊಂದು ನಾಲ್ಕು ಇಪ್ಪತ್ತೈದರಂದು ರಾಜ್ಯ ಸರ್ಕಾರ ಕಾರ್ಮಿ ಕಾರ್ಮಿಕ ಇಲಾಖೆ ಪರಿಷ್ಕರಣೆ ಕರಡು ಅಧಿಸೂಚನೆ ಹೊರಡಿಸಿತ್ತೋ ಅದನ್ನು ಜಾರಿ ಮಾಡಬೇಕು. ತಕ್ಷಣವೇ ಕನಿಷ್ಠ ವೇತನ ಮೂವತ್ತಾರು ಸಾವಿರ ಕೊಡುವುದು, ನಿವೃತ್ತಿವರೆಗೆ ಎಲ್ಲ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರಿಗೆ ಭದ್ರತೆ ಕೊಟ್ಬಿಟ್ಟು ಕಾಯಂ ಮಾಡಬೇಕು ಅನ್ನೋದು.
ಬಾಕಿ ಇರುವ ವೇತನವನ್ನು ತಕ್ಷಣ ಕೊಡಬೇಕು ಮತ್ತು ವಾರದ ರಜೆ, E S I, P F ಮತ್ತು ನಮಗೆ ಏನು ವೇತನ ತುಂಬಿದ ರಸೀದಿನ ಕೊಡಬೇಕು ಅಂದ್ಬಿಟ್ಟು ಏನು ನಾವು ಮುಖ್ಯವಾಗಿ ನಾವು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾವು ಇವತ್ತು ಹೋರಾಟ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಹಾಗೂ ಅಪರ ಜಿಲ್ಲಾಧಿಕಾರಿಯವರ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸಿರ್ತೀವಿ. ಹಾಗೂ ನಾವು ಇತ್ತೀಚೆಗೆ ಸುಮಾರು ಹಲವಾರು ತಿಂಗಳುಗಳಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ನಾವು ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಭೆಯನ್ನು ಕರಿಬೇಕು, ನಮ್ಮ ಹಲವಾರು ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಒಂದು ಏಜೆನ್ಸಿಯವರು ಮತ್ತು ಕಾರ್ಮಿಕ ಇಲಾಖೆಯವರು, ಎಲ್ಲ ಪ್ರಾಂಶುಪಾಲರು ಮತ್ತು ವಾರ್ಡನ್ಗಳು ಮತ್ತು ಎಲ್ಲ ನಾಲ್ಕು ಇಲಾಖೆಯ ಜಿಲ್ಲಾ ಅಧಿಕಾರಿಗಳು ಅಂದರೆ ಸಹಾಯಕ ನಿರ್ದೇ ನಿರ್ದೇಶಕರನ್ನ ಕರೆದ್ಬಿಟ್ಟು ನಮ್ಮ ಸಂಘಟನೆ ಹಾಗೂ ನಮ್ಮ ಹೊರಗುತ್ತಿಗೆ ನೌಕರರುಗಳ ಸಭೆ ಮಾಡಬೇಕು ಅಂತ ಹೇಳಿ ನಾವು ಹಲವಾರು ಬಾರಿ ನಾವು ಮನವಿಯನ್ನು ನೀಡಿರ್ತೀವಿ. ಆದ್ರೂ ಸಹ ಅವರು ಅದ್ರ ಬಗ್ಗೆ ಇವಾಗ ಕರಿತೀವಿ ಅವಾಗ ಕರಿತೀವಿ ಅಂತ ಹೇಳಿ ಸಬೂಬು ಹೇಳ್ಕೊಂಬಂದಿರ್ತಾರೆ. ಹಾಗಾಗಿ ಈ ಬಾರಿನೂ ಸಹ ಇಂದೂ ಸಹ ಅವ್ರಿಗೆ ಪ್ರತ್ಯೇಕವಾಗಿ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ನಾವು ಒಂದು ನಮ್ಮ ಹೊರಗುತ್ತಿಗೆ ನೌಕರರ ಪರವಾಗಿ ಸಭೆ ನಡೆಸಿ ಅಂತ ಹೇಳಿ ನಾವು ಒಂದು ಮನವಿಯನ್ನು ಕೊಟ್ಟಿರ್ತೀವಿ. ಇದು ಸುಮಾರು ನಮ್ಮ ನಾಲ್ಕೈದು ಬಾರಿ ಮನವಿ ಕೊಟ್ಟಿದ್ದೀವಿ ಸಹ. ಈ ಬಾರಿ ಅವರು ಕರೆದೇ ಇದ್ದ ಪಕ್ಷದಲ್ಲಿ ನಮ್ಮ ಹೊರಗುತ್ತಿಗೆ ನೌಕರರ ಪರವಾಗಿ ಅವರು ಸ್ಪಂದಿಸದೇ ಇದ್ದ ಪಕ್ಷದಲ್ಲಿ ನಾವು ಎಲ್ಲ ಹಾಸ್ಟೆಲ್ ಮತ್ತು ವಸತಿ ಶಾಲೆಗಳನ್ನ ನಾವು ಏನು ಹೊರಗುತ್ತಿಗೆ ನೌಕರರುಗಳಿದ್ದೀವಿ, ಎಲ್ಲ ಅಡುಗೆ ಮಾಡೋದೇ ಇರಲಿ, ಅಲ್ಲಿ ಏನು ಕೆಲ ಕಾರ್ಯಚಟುವಟಿಕೆಗಳು ಇದಾವೆ ಎಲ್ಲದನ್ನು ಸಹ ಬಂದ್ ಮಾಡಿ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಮಾಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಯವರು ಹೊರಗುತ್ತಿಗೆಯವ್ರ ಪರವಾಗಿದ್ದು ನಮ್ಮ ಒಂದು ಏನು ಬೇಡಿಕೆಗಳಿದೆ ಸರ್ಕಾರದಿಂದ ಅಂತ ಬಂದಿರೋಂಥ ಬೇಡಿಕೆಗಳು ಸರ್ಕಾರದ ಹಂತದಲ್ಲಿ ಆಗಂಥದ್ದು ಸರ್ಕಾರ ಮಾಡ್ತದೆ. ಬಟ್ ಇವರು ಮಾನ್ಯ ಜಿಲ್ಲಾಧಿಕಾರಿಯವರ ಹಂತದಲ್ಲಿ ಆಗಂಥ ಬೇಡಿಕೆಗಳನ್ನೇ ನಾವು ಹಲವಾರನ್ನ ಕೊಟ್ಟಿರ್ತೀವಿ. ಹಾಗಾಗಿ ಅದನ್ನು ಅವರು ಶೀಘ್ರವಾಗಿ ಸಭೆ ಕರೆದ್ಬಿಟ್ಟು ನಮಗೆ ನ್ಯಾಯಯುತವಾದಂಥ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ನಾವು ನಮ್ಮ ಸಂಘಟನಾ ಪರವಾಗಿ ಹಾಗೂ ನಮ್ಮ ಹೊರಗುತ್ತಿಗೆ ನೌಕರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ನನ್ನ ಹೆಸರು ಶಿವಮೂರ್ತಿ ಅಂತ, ರಾ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿ ಹಾಗೂ ಚಿಕ್ಕಮಗಳೂರು ಜಿಲ್ಲೆ.